ನಾಷ್ಟಕ್ಕೆ ಏನು ಮಾಡಲಿ ಅವ್ವ ಇವತ್ತು? ಅವಲಕ್ಕಿ ಮಾಡ್ಲೇನ? ಅವಲಕ್ಕಿ ಅದಾವ ಇಲ್ಲ ಮನ್ಯಾಗ? ಅವಲಕ್ಕಿ ಡಬ್ಬಿ ಖಾಲಿ ಐತಿ, ಅವಲಕ್ಕಿ ಇಲ್ಲ. ಉಪ್ಪಿಟ್ಟು ಮಾಡ್ಬಿಡ್ತಂತು, ಅದ ಪಟ್ ಪಟ್ನ ಆಗುದು. ಮದ್ವೆ ಗದ್ದಲಾಗ ಮನೀನು ಜಗ್ಗ ಗಲೀಜಾಗೈತಿ, ಮನೀನು ಸ್ವಚ್ಛ ಮಾಡ್ಕೋಬೇಕು. ಒಂದು ತಟಗ ಉಪ್ಪಿಟ ಮಾಡಿಬಿಡ್ತೇನೆ. ಮತ್ತೇನು ಅದನ್ನ ಇದನ್ನ ಅದನ್ನ ಇದನ್ನ ಅಂತ ಹೊಂದಿಸ್ಕೊಂತ ಎಲ್ಲಿ ಕುಂದ್ರಾಕ್ ಹೋಲಿ. ಪಟ ಪಟ ಉಪ್ಪಿಟ್ಟು ಮಾಡಿಟ್ಟು ಒಂದು ಸಾಸ್ಕಿ ಪಸ್ಕಿ ಹಿಂಡಿ ಹಾಕು ಅದಾವು. ಆದರ ಕೆಲಸ ಮುಗಿಸ್ಕೋತೇನೆ ತಡದಡ ಆತಾಗ. ಇನ್ನೂ ರಾತ್ರಿ ಉಂಡಿದ ಗಂಗಾಳ ಬುಟ್ಟಿ ಹಂಗ ತುಂಬೈತಿ, ಅದನ್ನ ಬೇರೆ ತಿಕ್ಕಬೇಕು ಇನ್ನೂ. ಅಯ್ಯೋ, ಕೆಲಸ ಸುಮಾರು ಅದಾವ ಇವ. ಹಿಂಗ ಕುಂತ್ರ ಆಗ ಮಾತಲ್ಲ. ತೆಗಿ ಪಟ್ನ ಉಪ್ಪಿಟ್ಟು ಮಾಡೋದಕ್ಕೆ ಬರ ಬರ ಕೆಲಸನಾರ ಮಾಡ್ಕೋತೀನಿ. ಜಂಪರು ಹೊಲಿ ಹೋದವು, ಇವತ್ತೇನಾಗಲ್ಲ ಹೊಲ್ಯಾಕ. ನಾಳೆ ಕುಂತ್ರ. ಇವತ್ತು ಬರೇ ಒಂಚೂರು ಮನೆ ಕೆಲಸನ ಮಾಡ್ಕೋತೀನಿ.
ಗಿರ್ಜಿ, ತಟ ಚಾ ತುಂಬ. ಎಷ್ಟೊತ್ತ ತಲೆ ಹೊಡ್ಯಾಕತ್ತಾಗ ಮಾರಾಯ ಆತಾಗ. ನಿಲ್ಲಿಂದ ಮದ್ವೆ ಗದ್ದಲ ಅಡ್ಡಾಡಿ ಅಡ್ಡಾಡಿ ಹೋಗತ್ತ, ಕೈಕಾಲನ್ನ ಹಿಡ್ದಾವತ್ತಾಗ.
ತಂದೆ. ಪಟ ಪಟ ಸಕ್ರೆ ಚಾಪುಡಿ ಹಾಕಿ ಚಾ ಕೊಂದಿಟ್ಟನಂದ್ರೆ ಚಿಂತೆ ಬಿಡ್ತದ. ಮೊದ್ಲಿಗೆ ಗಣಮಗ ಚಾ ಕೊಟ್ಟು ಸಮ್ಮಂತ ಮಾಡ್ತೇನೆ. ಚಾ ಕೊಡ್ಲಿಲ್ಲ ಅಂದ್ರೆ ರುದ್ರ ತಾಂಡವ ಇನ್ ಮನ್ಯಾಗ ಮತ್ತೆ ಹಿಂದಾಗಡೆ. ಆಮ್ಯಾಗ ಇದ್ದ ಬಿದ್ದರ ಮ್ಯಾಗೆಲ್ಲ ಚೀರಾಡ್ಕೊಂತ ನಿಂದ್ರದತ್ತಾಗ. ಮೊದ್ಲ ಮದ್ವಿ ಮನಿ ಯಾಕೆ ಸುಮ್ಮನೆ ಹುಡುಗರ ಮ್ಯಾಗ ಹಾರಾಡಿದ್ರ ಹಿಂದಾಗಡೆ ಅವಕ್ಕೂ ಬೇಜಾರು. ನನ್ನ ಮ್ಯಾಗ ಹಾರಾಡಿದ್ ಮುಗಿತೈತೆ, ಇನ್ನು ಅವ್ರ ಮ್ಯಾಗ ಚೀರಾಡ್ಕೊಂತ ನಿಂದಿರ್ತಾರಷ್ಟೇ. ಇದೇನು ಹಾಲು ಒಡಿಗಿಡಿತಿತ್ತೀನೇವ ಇದತ್ತಾಗ? ಹಾಂ, ಅಯ್ಯೋ, ರಾತ್ರಿ ಹಾಲು ಕಾಸಿಟ್ನೇ ಇಲ್ಲವ. ಕಾಸಿಟ್ಟಿರಂಗಿಲ್ಲ. ಕಾಸಿಲ್ ಕಾಂತತ್ ನಾನು. ಅಯ್ಯೋ ದೇವ್ರೇ, ರಾತ್ರಿ ಹಾಲು ಕಾಸಾಕ ನೆನಪು ಹಾರಿದ್ನಿ ಏನಂಗಾರ. ತಡಿ. ಹಾಂ, ತಟ್ಟಗೆ ಸೋಡಾ ಹಾಕ್ತೇನೆ, ಅಂದ್ರೆ ಹಾಲು ಒಡೆಯಲ್ಲ. ಹಾಲು ಯಾವಾಗಾರ ಕಾಸುದ್ ಮರ್ತ್ರೆ, ಅಕಸ್ಮಾತ್ ಒಡಿತಾವು ಅಂತ ನಿಮ್ಗೆ ಅನ್ಸಿದ್ರೆ, ಆವಾಗ ಕಾಸಕ್ಕೆ ಒಲಿ ಮ್ಯಾಗ ಇಡ್ತೀರಲ್ಲ, ಅವಾಗ ಒಂದು ಚಿಟಿಕಿ ಸೋಡಾ ಹಾಕಿ ನಾವು ಒಲಿ ಮ್ಯಾಗ ಹಾಲು ಇಡೋದ್ರಿಂದ ಹಾಲು ಒಡೆಯೋದಿಲ್ಲ, ಏನೂ ಆಗಲ್ಲ. ತಗೋರಿ ಚಾ.
ಅಲ್ಲ, ಸೊಸಿ ಮುದ್ದು ಇನ್ನೂ ಎದ್ದಿಲ್ಲನ?
ಹೊಸ್ದಾಗಿ ಬಂದಿರೋದು ಇನ್ನು ಮನೆಗೆ, ಎದ್ದೇನು ಮದುಮಗಳ ಕಡೆ ಕೆಲಸ ಮಾಡಿಸ್ಲೇನು ನಾನು? ಮಕ್ಕೊಂಡತ್ ಮಕ್ಕೋಂತ ಬಿಡು ಹೋಲಿ, ಏನಾತು? ಅಯ್ಯೋ ದೇವ್ರೆ, ನನ್ನ ಮಗಳಲ್ಲಿ ಬೆಂಗಳೂರಿಂದ ಇಲ್ಲಿಗೆ ಬಂದಾಗ ಎಷ್ಟು ಸಲ ಲೇಟ್ ಆಗ್ಯದಾಳ ಗೊತ್ತನ? ಏನಂತಿದ್ವಿ, ಸುಮ್ಮನೆ ಇರ್ತಿದ್ದಿಲ್ಲನ? ಮಗಳಿಗೊಂಥರ ಸುಸಿಗೊಂಥರನ? ನೀವು ಸುಮ್ಮನೆ ಈ ಥರ ಎಲ್ಲ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಮಕ್ಕೊಂಡತ್ ಮಕ್ಕೋಲ್ತಕ್ಕ. ಟೈಮರ ಎಷ್ಟಾಗೈತಿ? 8 ಆಗೈತಿ ಈಗ. ಭಾಳ ಅಂದ್ರೆ ಇನ್ನೊಂದು ತಾಸು ಹೇಳ್ತಾಳ. ಅದು ಅಲ್ಲದೆ ಹೊಸ್ದಾಗಿ ಲಗ್ನ ಆಗಿದ್ದು, ನಿದ್ದೆ ಪದ್ದಿ ಕರೆಕ್ಟ್ ಆಗ್ಬೇಕ ಬೇಡ? ಸುಮ್ಮನೆ ಎಲ್ಲ ಏನು ಸುಖಸ್ಮ ಬಾಯ್ ಬಿಟ್ಟು ಹೇಳ್ಬೇಕ ನಿಮ್ಗೆ?
ಆತ.
ಅಂದಂಗ ನಾಷ್ಟ ಈಗ ಮಾಡ್ತೀರಾ ಏನು ಆಮೇಲೆ ಮಾಡ್ತೀರಾ? ಉಪ್ಪಿಟ್ಟು ಮಾಡ್ಬೇಕು, ಮಾಡಾತೇನಿ.
ಮತ್ತೆ ಈಗ ಮಾಡ್ತೀರಂತ ಅದಕ್ಕೆ ಕೇಳಿದಿ, ಮತ್ತೆ ಇನ್ನೂ ಉಪ್ಪಿಟ್ಟೆ ಮಾಡಿಲ್ಲ ಅಂದ್ರೆ?
ಈಗ ಮಾಡ್ತೇನೆ ಅಂದ್ರೆ ರಾತ್ರಿ ಅನ್ನ ಒಗ್ಗರಣೆ ಹಾಕಿ ಕೊಡ್ತಿದ್ದೆ, ಆಮೇಲೆ ಮಾಡ್ತೇನೆ ಅಂದ್ರೆ ಬಿಸಿ ಉಪ್ಪಿಟ್ಟು ಕೊಡ್ತೇನೆ.
ನನ್ನೊಬ್ಬವನ್ನ ತಂಗಳನ್ನ ತಿನ್ನಿಸಿ ನೀವು ಸೊಸಿ ಅತ್ತಿ ಮಗ ಎಲ್ಲರೂ ಬಿಸಿದು ಉಣ್ಣೋರಿದ್ರೇನ? ಏನ್ ಬೇಡ, ನನಗೂ ಬಿಸಿ ಉಪ್ಪಿಟ್ಟ ಬೇಕು. ಮೊಸರು ಐತೆ ಇಲ್ಲ?
ಮೊಸರು ಐತಪ್ಪ, ನಿಮಗೆ ಮೊಸರು ಬೇಕಂತ ನಂಗೆ ಗೊತ್ತಿಲ್ಲನ? ಐತಿ ಮೊಸರು.
ಹಂಗಾರೆ ನೀವು ಉಪ್ಪಿಟ್ಟು ಮಾಡ, ಒಂಚೂರು ನಾ ಹಿತ್ಲ ಕಡೆ ಹೋಗಿ ಬರ್ತೇನೆ. ಏನು?
ಅಂದಂಗ್ರಿ, ಅವ್ರದ್ದು ಪಲ್ಲಂಗ ಟಿಜೂರಿ ಎಲ್ಲ ಬಾಗಲಾಗ ಇಡ್ಸೀವಿ. ಅವನ್ನೆಲ್ಲ ಕ್ವಾಣ್ಯಾಗ ಹಾಕಿಸ್ಬೇಕಂದ್ರ ತೀರಾ ಸಣ್ಣದಾಗಕತ್ತೈತಿ ಕ್ವಾಣಿ. ಏನು ಮಾಡ್ಬೇಕಾತು?
ಮೊದಲು ಮಗಳಿದ್ಲು, ಮಗಳು ಆಕಿ ಗಂಡನ ಕರ್ಕೊಂಬಂದ್ರೆ ಆಕಿಗೆ ಒಂದು ಕ್ವಾಣಿ ಬೇಕು, ನನ್ನ ಮಗ ಸುಸಿಗೆ ಒಂದು ಕ್ವಾಣಿ ಬೇಕು ಅನ್ನೋ ವಿಚಾರ ಇತ್ತು ನಮ್ಮ ತಲೆಯಾಗು. ಮಗಳದಂತ್ರು ಹಿಂಗಾಗಿ ಹೋತು, ಇರೋದು ಒಂದು ಕ್ವಾಣಿ, ಒಂದು ಕ್ವಾಣಿ ಒಳಗೆ ಮಗ ಸುಸಿ ಅದಾರ ಆರಾಮಾಗಿ. ಅವ್ರ ಪಲ್ಲಂಗ ಇಡ್ಕಲಕ್ಕತಿ ಅಂತ ಯಾರಂದ್ರ ಅಳತಿ ನೋಡಿ ಅದನ್ನ ನಾನು ನನ್ನ ಮಗ ಸೇರಿ ಸಂಜೆ ಮುಂದೆ ಪಿಟ್ಟು ಮಾಡ್ತೀವಿ. ನಮ್ಮ ಪಲ್ಲಂಗ ಏನಾಗೈತಿ, ಚಲೋನೇ ಐತಲ್ಲ, ಅದನ್ನೇನು ತೆಗೆದು ಇದು ಮಾಡ್ತೀರೇ? ಅವ್ರ ಪಲ್ಲಂಗ ಹೊಸಾದಿದ್ರೆ ಇರುವಲ್ ತಕ ಅದ ಹಂಗೆ ಇರಲಿ. ಏನು ಈಗಿರೋ ಪಲ್ಲಂಗ ಮ್ಯಾಗ ಮಕ್ಕೋತಾರ ಅವ್ರಿಬ್ಬರೇ ಅಲ್ಲ, ನಾಳೆ ಮಕ್ಕಳು ಮರಿ ಆದ ಕಾಲಕ್ಕೆ ನೋಡೋಣ, ಅವಾಗ ಬೇಕಾದ್ರೆ ನಮ್ಮ ಪಲ್ಲಂಗ ಬಿಚ್ಚಿಟ್ಟು ಅವ್ರ ಪಲ್ಲಂಗ ಹಾಕಿ ಕೊಟ್ರಾತ, ಹೌದಿಲ್ಲ? ಹಾಂ, ನಾ ಅವ್ರ ಪಲ್ಲಂಗ ದೊಡ್ಡದೈತೆ, 3-4 ಮಂದಿ ಮಕ್ಕಳು ಅಷ್ಟು ಅದನ್ನ ಹಾಕುನು. ಈಗ ಅವ್ರಿಬ್ರಿಗೆ ಮಕ್ಕೊಳಕ ಆ ಪಲ್ಲಂಗ ರಗಡಾಕತಿ.
ಆಕಿ ಅನ್ನಕತ್ತಾಳ ರಾಜಾರಾಣಿ ಟಿಜೂರಿನ ರೂಮ್ನ್ಯಾಗ ಇಟ್ಕೋಬೇಕ್ರಿ ಅತ್ತಿಯರ, ಆದ್ರ ಅದು ರೂಮ್ನ್ಯಾಗ ಹಿಡಿಸ್ತತೆ ಇಲ್ಲ ಗೊತ್ತಿಲ್ಲ, ಏನು ಮಾಡೋನು ಅನ್ನಕತ್ತಾಳ. ಈಗ ಹಿತ್ತಲಾಗ ಜಾಗ ಆಯ್ತಲ್ಲ, ಅಲ್ಲೇನು ಒಂದು ಕ್ವಾಣಿ ಹಾಕ್ಸೋಣ.
ಬಾಯಿ ಮುಚ್ಕೊಂಡಿರೋ ಮರೆ, ಇರೋ ಸಾಲ ಹರ್ಕೊಂಡ್ರ ರಗಡಾಗೈತಿ, ಮತ್ತೊಂದು ಕ್ವಾಣಿ ಇದು ಮಾಡ್ತಾ ಮದ್ವಿ ಹೆಂಗಾತನದ ನನಗೆ ತಲೆಯಾಗಿನ್ನ ಇದಾಗೋಲ್ತು. ಕಂಡಾಪಟ್ಟಿ ರೊಕ್ಕ ಹೋಗೈತಿ ಮದ್ವಿಗೆ, ಸಂಕ್ಷಿಪ್ತ ಮಾಡೇವಿ ಲಗ್ನ ಅನ್ನೋದಾದ್ರು ಅದನ್ನ ಸಾಲ ಹರ್ಕೋಬೇಕು, ಮಕ್ಕಳರೆ ಬಡ್ಡಿ ಕಟ್ಬೇಕು. ಅದಕ್ಕೆ ನಾ ಒಂದು ವಿಚಾರ ಮಾಡೇನಿ.
ಏನು?
ನೋಡ್ ಗಿರ್ಜಿ, ಹಿಂಗೆ ಬರೇ ಬಡ್ಡಿ ಹರ್ಕೊಂತ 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 ಬಡ್ಡಿ ಕಟ್ಕೊಂತ ಕುಂತ್ರ ಆಗು ಮಾತಲ್ಲ. ಏನು 1 to double ರೊಕ್ಕನೂ ಹೋಕತಿ, ಸಾಯ ಮಟ್ಟ ಬರೀ ಬಡ್ಡಿ ಕಟ್ಟೋದ ಆಕತಿ. ಅದಕ್ಕೆ 2 ಎಕರೆ ಹೊಲ ಐತಲ್ಲ, 1 ಎಕರೆ ನಾವು ಮಾರಿಬಿಡೋಣ. 15 ಲಕ್ಷಕ್ಕಂತೂ ನಮ್ಗೇನು ಸಾವಿಲ್ಲ. 1 ಎಕರೆ ಹೊಲಕ್ಕೆ 15, 16, 18 ಲಕ್ಷ ಮಟ್ಟ ಬರ್ತೈತಿ, ಅದು ನನ್ಗೆ ಗ್ಯಾರಂಟಿ ಐತಿ. 1 ಎಕರೆ ಹೊಲ ಮಾರಿ ಎಲ್ಲ ಸಾಲ ಹರ್ಕೊಂಡು ನೆಮ್ಮದಿಯಾಗಿ ನಿರುಂಬಳಾಗಿ ಇದ್ದು ಬಿಡೋಣ ಅನ್ನೋ ತಲೆಯಾಗೈತಿ. 1 ಎಕರೆ ಸಾಕು ದುಡ್ಕೊಂಡ್ ತಿನ್ನಾಕ, ಮಗ ದುಡಿತಾನ, ಹಾಂ ಜೀವನ ನಡಿತೈತಿ. ನೀನು ಜಂಪರ್ ಹೊಲಿತಿ, ಕೈಯಾಗ ಚಿಲ್ಲರ್ ಬಲ್ಲರ್ ರೊಕ್ಕ ಬರ್ತಾವ. 1 ಎಕರೆ ಹೊಲದಾಗ ನಮ್ಗೆ ಏನು ಬೇಕು, ವರ್ಷಕ್ಕೆ ಹೊಲಕ್ಕೆ ಮನೆಗೆ ಏನು ಬೇಕು ಕಾಳು ಕಡಿ ಹಾಕೊಂಡಿರ್ತೇವೆ ಮ್ಯಾರಿಗೆ. ಇನ್ನು ಸಪ್ಪು ಸದಿ ಅವನ್ನ ಅಲ್ಲೇ ಬೆಳ್ಕೊತೀವಿ, ಕಾಯಿಪಲ್ಯನ ಅಟ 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 ಹಾಕೊಂಡಿರ್ತೀವಿ. ನಮ್ಗೆ 1 ಎಕರೆ ಹೊಲದಾಗ ಆಕತ್ ಜೀವನ. ಇನ್ನು ಮಗಗ ಆಸ್ತಿ ಮಾಡ್ಬೇಕನ್ನೋ ಟೆನ್ಷನ್ ಇಲ್ಲ. ಅತ್ತಿ ಮನಿದೆ ಬೇಕಾದಷ್ಟು ಆಸ್ತಿ ಬರ್ತೈತಿ. 4 ಎಕರೆ ಹೊಲ, ಬಂಗಾರ ಏನು ತುಸ ಹಾಕೊಂಡಿದ್ಲ ಆಕಿ ನಿನ್ನೆ ಲಗ್ನದಾಗ, ಅಷ್ಟು ಬಂಗಾರ. ಸಣ್ಣ ಪುಟ್ಟ ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟಾರ, ರೊಕ್ಕ ಇಲ್ದಂಗೆ ಅದಾರಂತ ಮಾಡಿ ಏನ ಬ್ಯಾಂಕ್ನಾಗ ಇಟ್ಟಿರೋ ರೊಕ್ಕ, ಆ ಮನಿ ಎಲ್ಲ ನನ್ನ ಮಗ್ಗ ಬರ್ತೈತಿ. ಹಾಗಾಗಿ ಮಗಗೆ ಆಸ್ತಿ ಮಾಡಿಡ್ಬೇಕನ್ನೋ ಟೆನ್ಷನ್ನೇ ಇಲ್ಲ ನನಗೀಗ. ಏನು ಅದಕ್ಕೆ ನಾ ಹೇಳೋದಾದ್ರೆ 1 ಎಕರೆ ಹೊಲ ಮಾರುನು, ನಾಳೆ ಮೊದ್ಲು ಅದನ್ನು ಹೋಗಿ ವಿಚಾರಿಸಿ ಬರ್ತೇನೆ. ಆ ಹೊಲ ಮಾರಿ ಎಲ್ಲ ಸಾಲ ಹರ್ಕೊಂಡು ಬಡ್ಡಿ ಸಾಲ ಇಲ್ದಂಗೆ ಟೆನ್ಷನ್ ಇಲ್ದಂಗೆ ಉಳ್ಕೊಂಬಿಡ್ಬೇಕಂತ ಮಾಡೀನಿ ನೋಡು. ಹೆಂಗಂತಿ?
ಆದರೂ ನೀವ ಅಂತಿದ್ರಲ್ಲ ಅಪ್ಪಾರ್ ಕೊಟ್ಟಿದ್ ಹೊಲ ನಮ್ಮ ಅಪ್ಪಂದು ನಾ ಮಾರಲ್ಲ ಅಂತಿದ್ರಪ್ಪ, ಈಗ ಮಾರುನಂತೀರಿ.
ಈಗ ಟೆನ್ಷನ್ ಇಲ್ಲಲ್ಲ, ಮಗ್ಗಿರ್ಲಿ ಅಂತ ಕಾಯ್ಕೊಂಡೆ. ಮತ್ತು ಮಗಗೆ ಬೇಕಾದಷ್ಟು ಐತಲ್ಲ. ಈಗ ಅಲ್ಲಿರೋದು ಒಂದು ಹೆಣ್ಮಗಳು, ಅದನ್ನು ಇಲ್ಲಿ ಮದುವೆ ಮಾಡಿಕೊಟ್ಟಾರ. ಅವೆರಡು ಗಂಡ ಹೆಂಡತಿ ಬದುಕಿರೋ ಮಟ್ಟ ತಿಂತಾವು, ಇಲ್ಲದ ಕಾಲಕ್ಕೆ ನಾಳೆಲ್ಲ ನನ್ನ ಮಗ್ಗ ಅದು, ಹೌದಿಲ್ಲ? ಅಂದ್ಮ್ಯಾಗ ನಂಗೆ ಯಾವ ಚಿಂತೆನೂ ಇಲ್ಲ. ಅದಕ್ಕೆ ಇದನ್ನು ಮಾರಿ ನಾವು ಎಷ್ಟು ದಿನ ಅಂತೇಳಿ ಸಾಲ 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 ಅಂತೇಳಿ ಟೆನ್ಷನ್ ಇಟ್ಕೊಂಡು ಸಾಲಗಾರ ಮನೆಗೆ ಬರ್ತಾರ, ಚೀತು ಅನ್ಸ್ಕೊಂಡು ಅವರಿಗೆ ಬಡ್ಡಿ ಕಟ್ಕೊಂತ ಕಟ್ಕೊಂತ ಲಕ್ಷಗಟ್ಟಲೆ ಅವು ರೊಕ್ಕ ಇಸ್ಕೊಂಡ್ರೆ ಅದಕ್ಕೆ ಮುಕ್ಕಳರ ಬಡ್ಡಿನೇ ಆಗಿರ್ತೈತೆ. ಅದನ್ನ ಒದ್ದಾಡ್ಬೇಕು. ಸುಮ್ಮನೆ ನಾನು ತಗೊಂಡಿರೋ ನಿರ್ಧಾರ ಕರೆಕ್ಟ್ ಐತಿ. 1 ಎಕರೆ ಮಾರ್ತೇನೆ, ಮೊದ್ಲು ಗೌಡ್ರ ಮನೆಗೆ ಹೋಗಿ ಹೇಳಿ ಬರ್ತೇನೆ. ಆಮೇಲೆ ಹಿಂಗೆ 1 ಎಕರೆ ಮಾರಾಕ್ ಕೊಡತ್ತೇನೆ ರೀ ಗೌಡ್ರೆ, ನಿಮ್ಮ ರೊಕ್ಕನೂ ಕೊಟ್ಬಿಡ್ತೇನೆ, ಕೊಡೋದು ಎಲ್ಲಾರ್ದು ಕೊಟ್ಟು ಉಳಿದಿದ್ದು ರೊಕ್ಕ ಕೈಯಾಗ ಇಟ್ಕೋತೇನೆ ಅಂತ ಹೇಳಿ. ಈಗ ನಮ್ದು ಒಂದು 10-12 ಲಕ್ಷ ರೂಪಾಯಿ ಅಷ್ಟೇ ಸಾಲ ಇರೋದು. ಒಂದು 16-17 ಲಕ್ಷಕ್ಕೆ ನಮ್ಮ ಹೊಲ ಹೋಗ್ತತಿ, ಹೌದಾ?
10-12 ಲಕ್ಷಕ್ಕೆ ನಾವೆಲ್ಲ ಸಾಲ ಹರ್ಕೊಂಡ್ಬಿಟ್ರು ಕೈಯಾಗ ಏನಿಲ್ಲ ಅಂದ್ರು ಒಂದು 5 ಲಕ್ಷ 4 ಲಕ್ಷರ ಕೈಯಾಗ ಉಳಿತೈತಿ. ಏನು ಅದನ್ನ ಏನು ಮಾಡೋನು? ನಿನಗೊಂದು ಏನಾರ ಬಂಗಾರ ಬೆಳ್ಳಿ ಮಾಡ್ಕೋಬೇಕಂದ್ರೆ ಮಾಡ್ಕೋ, ಬೇಡ ಇದ ಮನಿನ ಅದೇನೋ ಹಾಕಿಸ್ಬೇಕಂದೆಲ್ಲ ಹಿಂದೆ ಕ್ವಾಣಿ ಹಂಗೇನಾರ ಹಾಕಿಸ್ತೇನದಿದ್ರೆ ಹಾಕಿಸು. ಅಡ್ಗೆ ಮನೆ ಅದೇನೋ ಒಂಚೂರು ಇದು ಮಾಡಿಸ್ಬೇಕ್ರಿ, ಬದ್ಲಿ ಮಾಡಿಸ್ಬೇಕು ಅನ್ನತ್ತಿದ್ದೆಲ್ಲ, ಅದನ್ನ ಬೇಕಾದ್ರೆ ಮಾಡಿಸ್ಕೊ. ಉಳ್ದಿದ್ ರೊಕ್ಕ ಬ್ಯಾಂಕ್ನಾಗ ಇಟ್ಕೊಳ್ಳೋನು. ಏನು ಮತ್ತೆ ಮಗನ ಮುಂದೆ ಇಷ್ಟು ಉಳಿತು ಅಷ್ಟು ಉಳಿತು ಅಂತ ಲೆಕ್ಕ ಹೇಳ್ಬೇಡ. ಆ ರೊಕ್ಕ ನನ್ನ ಮಗಗೇನು ಕೊಡೋದಿಲ್ಲ, ಅದನ್ನು ಬ್ಯಾಂಕ್ನಾಗ ಇಟ್ಕೊಳ್ಳೋದು. ನಾಳೆ ಸಾಯಂಕಾಲಕ್ಕೆ ಬೇಕಾಕತಿ, ಹೇಳೋಕ್ಕಾಗಲ್ಲ. ಯಾವಾಗ ಮಗ ಮತ್ತೆ ಅಕಸ್ಮಾತ್ ಅತ್ತಿ ಮನೆಗೆ ಹೋಗಿ ಕುಂತ್ರಿ ಏನು ಮಾಡ್ತಿ? ನಮ್ಮ ಕೈಯಾಗ ಓಟ್ ರೊಕ್ಕ ಇರ್ಬೇಕಲ್ಲ ಮರಾಯ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಸ್ದಾಗಿ ಇನ್ನೂ ಸೊಸಿ ಬಂದು ಒಂದಿನ ಆಗಿಲ್ಲ, ಬರೀ ಇಂಥವ ಮಾತು ನಿಮ್ಮ ಬಾಯಾಗತ್ತಾಗ. ಸುಮ್ಮನಿರ್ತೀರಿ ನೀ ಏನಂತೀರಿ? ಮಗ್ಗನ ಕಿವಿಗೆ ಬಿದ್ದರೆ ಏನು ಅನ್ಕೊಳಕಿಲ್ಲ. ನಮ್ಮಪ್ಪ ನಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟಿಲ್ಲ ಅನ್ಕೊಳಂಗಿಲ್ಲನ. ನೀವು ಬೇಕಾದ್ರೆ ಹಿಂಗೆ ವಿಚಾರ ಮಾಡ್ರಿ, ನಾ ಹಿಂಗೆ ಯಾವತ್ತೂ ವಿಚಾರ ಮಾಡೋದಿಲ್ಲ. ನನ್ನ ಮಗ ನನ್ನಾತ ನಿಮ್ಮನ್ನಾತ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಅದು ನಂಗೆ ಗ್ಯಾರಂಟಿ ಐತಿ. ರೊಕ್ಕ ಇಟ್ಕೊಂತಿರಲ್ಲ, 3 ಲಕ್ಷ ಇಟ್ಕೋರಿ, 4 ಲಕ್ಷ ಇಡ್ರಿ, ಆದರೆ ನಿಮ್ಮ ಹೆಸ್ರಿಗೆ ಇಡಂಗಿಲ್ಲ ಅಷ್ಟೇ. ನನ್ನ ಹೆಸರಿಗೆ ಬ್ಯಾಂಕ್ನ ತೆಗೆದಿಡ್ರಿ. ಯಾರು ಬೇಡ ಅಂದ್ರೆ ಕಷ್ಟ ಕಾಲಕ್ಕೆ ಬರ್ತೈತಿ, ನೀವು ನಿಮ್ಮ ಹೆಸ್ರಿಗೆ ಇಟ್ಕೊಳ್ಳೋದು ಬೇಕಾಗಿಲ್ಲ.
ಆತ್ ಬಿಡ ಮರ, ನಿನ್ನ ಹೆಸರಿಗಿದ್ರಿ ನನ್ನ ಹೆಸರಿಗಿದ್ರೇನು ಎರಡೂ ಒಂದೇ.
ಆಯ್ತಪ್ಪ ತಂದೆ, ಚಾರ್ ತಣ್ಣಗಾತ ಏನ ಕುಡೀರಿ. ನನಗೆ ಉಪ್ಪಿಟ್ಟು ಮಾಡೋದು ಕೈಯಾರ ಏನು ಮಾಡ್ಬೇಕು, ಪಟ ಪಟ ಮಾಡ್ತೇನೆ.
ಗಿರ್ಜಿ.
ಏನು?
ಉಪ್ಪಿಟ್ಟಿಗೆ ಭಾಳಷ್ಟು ಶೇಂಗಾ ಕಾಳು ಹಾಕ್ಲೆ. ಆ ಉಪ್ಪಿಟ್ಟಿನಾಗ ಶೇಂಗಾ ಕಾಳು ಸಿಕ್ಕರೆ ಅದ್ರ ಅವನ್ ರುಚಿ ಅದು ಉಪ್ಪಿಟ್ಟು. ಅದಕ್ಕೆ ಶೇಂಗಾ ಕಾಳು ಮರಿಬೇಡ, ಮತ್ತೆ ಅದಾವಿಲ್ಲ ಇಲ್ಲಂದ್ರೆ ಹೇಳ್ಬೇಕಾರೆ ಪಟ್ನ ಹೋಗಿ ತಂದು ಕೊಡ್ತಾನೆ.
ಅದಾವ ಅದಾವ ಶೇಂಗಾ ಕಾಳು ನಾ ಹಾಕ್ತೇನೆ, ನೀ ತಲೆ ಕೆಡಿಸ್ಕೋಬೇಡ್ರಿ. ಹೋಗ್ರಿ, ಮೊದಲು ನಿಮ್ಮ ನಿತ್ಯ ಕರ್ಮ ಮುಗಿಸ್ಕೊರಿ.
ಹಾ ಹಾ, ಸುಡು ಸುಡು ಚಾ ಕುಡಿದ್ರೆ ಪ್ರೆಷರ್ ಬರುವುದು. ಚಾ ಅರೆ ಹೋತೆ ನೇಕಿ ಮಾಡ್ತೀನಿ ಲಕ್ಷದಾಗ.
ಅಪ್ಪ್ಯಾ ಅಪ್ಪ್ಯಾ ಸುನಿಲ, ಈ ಹುಡುಗ ಎತ್ತಾಗ ಹೋತ ಏನೋ ಮಾತಾಗ. ಬೆಳಗ್ಗೆ ನಾಷ್ಟಾನೂ ಮಾಡಿಲ್ಲ, ಮಧ್ಯಾಹ್ನ ಇಷ್ಟೊತ್ತಾತು ಊಟಿಲ್ಲ ಪಾಟಿಲ್ಲ ತಗ. ಎಲ್ಲಿ ಹೋಗಿ ಕುಂತ ಏನೋ, ಬೇಜಾರು ಮಾಡ್ಕೊಂಡಿದ್ದ ಪಾಪ. ಅಪ್ಪ್ಯಾ ಇಲ್ಲೇ ಕುಂತಿಯಲ್ಲ, ಅಷ್ಟು ಒದ್ರಿದ್ರು ಕೇಳವಲ್ತನ್ ನಿಂಗೆ?
ಏನು ಮಾಡ್ಬೇಕವ ಕೇಳಿಸಿದ್ರ ನಂಗೆ ಉಣ್ಣಕ್ಕೆ ಮನ್ಸಿಲ್ಲ.
ಅದಕ್ಲ ಹಂಗ್ಯಾಕೆ ಮಾಡ್ತಿಲ್ಲ? ಹೇಳು ತಿನ್ನೇಳಪ್ಪ ಏನಾರ.
ಎಲ್ಲರಿದ್ರಿಗೆ ನಾ ಫೇಲ್ ಆಗೇನಂತ ಹೇಳಿ ನನ್ನ ಮರ್ಯಾದಿನ ತೆಗೆದ್ಬಿಟ್ಲಲ್ಲವ ಆಕಿ. ಹಾಂ.
ಹೋಲ್ ಬಿಡಪ್ಪ, ಬೇಜಾರು ಮಾಡ್ಕೋಬೇಡ. ಏನಾತು ಇವತ್ತಲ್ಲ ನಾಳೆ ಗೊತ್ತಾಗತ್ತಿತ್ತ ಕೆಲ್ಸಕ್ಕೆ ಹೋಗಂದಾಗ, ಅದನ್ನೇ ಈಗಿದಾತ ಅನ್ಕೋ ಅಷ್ಟೇ. ಅದಕ್ಕೆಲ್ಲ ಬೇಜಾರು ಮಾಡ್ಕೋತಾರಂದ್ಲೆ. ಯಾರಿಗಿತ್ತ ಯಾರು ಯಾರು ಹೊರಗ್ನೇರು ಯಾರು ಅದಾರನ ಏನು ಊರಾಗ ಸುದ್ದಿ ಮಾಡ್ಯಾವ ಇಲ್ಲೋದಿಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೋತಾರನಪ್ಪಣ್ಣ. ಹಾಂ ಹೇಳಪ್ಪ, ಆಕಿ ಯಾಕೆ ಹಂಗೆ ಎಲ್ಲಾರ ಮುಂದೆ ಹೇಳಿ ಮರ್ಯಾದೆ ಕಳದ್ಲ ಏನೋ, ಮತ್ತೊಂದು ಏನಿಲ್ಲ, ಗಂಡ ರೊಕ್ಕ ಕೊಡಬಾರ್ದಲ್ಲ ಅದಕ್ಕಷ್ಟು ನಾಟಕ ಮಾಡಿಬಿಟ್ಲಕ್ಕಿ. ಇರ್ಲಿ ಇರ್ಲಿ ಹೇಳಪ್ಪ.
ಅಲ್ಲವಾ, ಆಕಿ ಏನಂದ್ಲ? ನೀನ ಹೇಳಿ ಅಂತ ಅಂದ್ಲ. ನೀನೇ ಹೇಳಿರ್ಬೇಕು, ಬಾಯಾಗ ಮಾತು ತಡಿಬೇಕಲ್ಲ ನಿಮ್ಗೆ ಹೆಂಗಸೂರಿಗೆ.
ಇಲ್ಲಪ್ಪ, ನಿನ್ನ ಮ್ಯಾಗ ಅಣಿ ಮಾಡಿ ಹೊತ್ತ ನಾ ಹೇಳಿಲ್ಲಲ್ಲ, ಹೇಳೇನಿ ಅಂತಾಳ. ನನಗನ್ನಿಸ್ತತಿ ನಾವು ಮಾತಾಡೋದು ಕೇಳಿಸ್ಕೊಂಡಾಳ ಆಕಿ, ಅದಕ್ಕೆ ಕೇಳಿಸ್ಕೊಂಡೇನಿ ಅಂದ್ರೆ ಅಸಹ್ಯ ಆಕತ್ತಲ್ಲ, ಅದಕ್ಕೆ ನಾನೇ ಹೇಳೇನಿ ಅಂತ ನನ್ನ ಮ್ಯಾಗ ಹಾಕ್ಬಿಟ್ಲು.
ಹೌದಾ? ಹ್ಞೂ, ಹಾಗೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡೋದು ಬೇ? ಅಪ್ಪನೂ ರೊಕ್ಕ ಕೊಡಲ್ಲ ಅಂದ, ನಾನೇನು ಹಿಂಗೆ ಇರ್ತೇನೆ, ಎಷ್ಟು ದಿನ ಆಕತ್ತ ಅಷ್ಟು ದಿನ.
ಈಗ ಸದ್ಯ ಯಾವ ಕೆಲ್ಸದ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸ್ವಲ್ಪ ದಿನ ಹಿಂಗೆ ಇರು. ಏನಾಗದೈತಿ, ಮಗ ಉಂಡು ಮನ್ಯಾಗಿದ್ರೆ ಒಂದು 4 ದಿನ ಏನಾಗದೈತಿ, ಇರು. ಯಾ ಕೆಲ್ಸಕ್ಕೂ ಹೋಗ್ಬೇಡ, ಏನು ಹೋಗ್ಬೇಡ, ತಣ್ಣಗಿರು. ಆಮ್ಯಾಗ ಏನು ಮಾಡ್ತಾರ, ಖಾಲಿ ಕುಂತ್ರೆ ಹೆಂಗದ, ಏನಾರ ಕೆಲ್ಸಕ್ಕೆ ಹೋಗು, ಕೆಲಸ ಮಾಡು ಅಂತ ಒದ್ರಾಕ್ ನಿಂದಿರ್ತಾನೆ ನಿಮ್ಮಪ್ಪ. ಅವಾಗ ಏನು ಮಾಡು, ನಾ ಏನು ಮಾಡ್ಲಪ್ಪ, ನಾ ಕೆಲಸ ದುಡಿತೇನಂದ್ರೆ ನೀ ಇದು ಮಾಡುವಲ್ಲಿ, ನಂಗೆ ಹಿಂಗೆ ಕೊಡ್ರಿ ನಾ ಮಾಡ್ತೇನೆ ಅನ್ನು, ಹೌದಿಲ್ಲ?
ಆಮೇಲವ್ವ ನಾನು ನಿಂಗೆ ಒಂದು ಮಾತು ಕೇಳ್ಬೇಕನ್ನತ್ತೀನಿ, ನೀನೊಂದು ಮಾತನ್ನೇ ಬರೇ ಮರ್ಸಾಕತ್ತಿ ನನ್ನ. ಏನು ಗೊತ್ತೇನ್ ಬೇ, ಅಪ್ಪ ಯಾವಾಗ ನೋಡಿದ್ರು ದುಡಿಮಿಲ್ಲ ದುಡಿಮಿಲ್ಲ ಅಂತಾನ. ಈಗ ಕಾಕಾಗ ಎಷ್ಟು ಆ ಕಾಕ ಕೊಟ್ಟಿದ್ದು ಹೊಲಾನು ಅಷ್ಟ ಸೇಮ್ ಅಪ್ಪಗೂ ಕೊಟ್ಟಿದ್ದು.
ಹಾಂ, ನಿಮ್ಮ ಕಾಕ ಕೊಟ್ಟಷ್ಟು ಕೊಟ್ಟಿದ್ದು.
ಮತ್ತು ಯಾಕೆ ಕಾಕ ದುಡ್ದಿದ್ದು ಈಗ ಆತು ವರ್ಷ ಪೂರ್ತಿ ಅವ್ರ ಖರ್ಚಿಗೆ ಬೇಕು, ಅದಕ್ಕೆ ಇದಕ್ಕೆ ಅಡಿಕಿದ್ದು ಸ್ವಲ್ಪ ಜಾಸ್ತಿ ರೊಕ್ಕ ಬಂದೈತೆ ಅನ್ಕೋ, ಅದು ಬೇರೆ ಮಾತು. ಆದ್ರ ಅಪ್ಪ ದುಡ್ದಿದ್ದು ಅಪ್ಪನ ಕೈಯಾಗ ಭಾಳ ಇಲ್ಲಲ್ಲ, ಎದಕ್ಕೆ ಖರ್ಚಾಕತಿ ಏನು ಎತ್ತ ರೂಪಾಯಿಗೆ ರೂಪಾಯಿ ಲೆಕ್ಕ ಹಚ್ಚಿ ಏನ್ ಬಿ ನೀನು?
ನಾನು ಎಲ್ಲಿದ ಹಚ್ಚಕ್ಕೂಲಪ್ಪ, ಯಾವಾಗ ಕೇಳಿದ್ರು ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ನಿಮ್ಮಪ್ಪ. ಇನ್ನು ಮನಿದು ಏನಾರ ಬಾಳೆ ನಡ್ಸಾಕ ಎಲ್ಲ ತಮ್ಮ ಸಾಮಾನು ಹಾಕ್ತಾರ, ಮತ್ತು ಅಷ್ಟೇ. ತಿನ್ನುಣಕ್ಕೆ ಏನು ತೊಂದರೆ ಇಲ್ಲ, ಹಂಗೆ ಸಣ್ಣ ಪುಟ್ಟ ಒಂಚೂರು ಬಂಗಾರ ಐತಿ ಅಷ್ಟೇ. ರೊಕ್ಕಿದ್ರು ಕೊಡಾಕೇನಿಲ್ಲ, ಇರಕ್ಕಿಲ್ಲ, ಅದಕ್ಕೆ ನಿಮ್ಮಪ್ಪ ಪಾಪ ಇಲ್ಲ ಅಂತತಿ.
ಅಲ್ಲೇ ನೀ ತಪ್ಪು ತಿಳ್ಕೊಂಡಿರೋದು. ಕರೆ ಹೇಳ, ಮನಿಗೆ ಏನು ಬೇಕು ರೇಷನ್ ಪೂರ್ತಿ ಏನು ಅಪ್ಪ ತರ್ತಾನ ನಾನು? ಆ ಅರ್ಧದ ಮೇಲೆ ಶಿವಲಿಂಗ ಕಾಕ ತರ್ತಾನ ರೊಕ್ಕ ಮನಿಗೆ ಬೇಕಾಗಿರೋ ಸಂತಿನ. ಅಪ್ಪರ ಹಾಕುದೇಟು ಹೌದಿಲ್ಲ? ನೀ ಇದನ್ನೊಂಚೂರು ವಿಚಾರ್ಸಕ್ಕೆ ಅಡ್ಡಿ ಇಲ್ಲ. ವಿಚಾರಣೆ ಮಾಡಲಿಲ್ಲ ಅಂದ್ರೆ ಈಗರ ನೋಡು ಏನಾಕತಿ. ಯಾಕ್ಲೇ ಏನಾತ?
ಏನಿಲ್ಲಪ್ಪ, ಕುಂತಿದ್ದೆ, ಯಾಕ ನೆಗಡದಂಗೆ ಆಗ್ಬಿಟ್ಟತ್ರಿ, ಮೂಗೆಲ್ಲ ಗುಳು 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 ಅನ್ನಕತ್ತೈತಿ. ಏನನಪ್ಪ ಅದು ನೆಗಡಿ ಗುಳಿಗೆ ಐತೆನಾ?
ನೆಗಡಿ ಗುಳಿಗಿ ಇರ್ಬೇಕು. ಯಾಕ ನೆಗಡಿ ಯಾಕಕ್ಕ ಏನು ತೋರ್ಸ್ಕೊಂಡಿದ್ದೇನ?
ಓ, ಎಲ್ಲಿ ತೋರ್ಸ್ಕೊಳಕ್ ಹೋಗ್ಲಿ ರೀ, ನೆಗಡಿ ಆದಂಗೆ ಆಗ್ಬಿಟ್ಟತಿ. ಆದ್ರೂ ಮನ್ಯಾಗ ಹುಡುಗಿಲ್ದ ಮನಿ ಬಣ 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 ಅನ್ಸಕತ್ತೈತಪ್ಪ ಯಪ್ಪ, ಕರೆನ ಕೆಟ್ಟ ಬ್ಯಾಸರಿಕೆ ಬಂದಂಗೆ ಆಕತ್ ಬಿಟ್ಟತಿ.
ಹಂಗ ಮತ್ತೆ ಒಂದು 4 ದಿನ ತಾನ ಸ್ವಲ್ಪ ರೂಢಾದಂಗೆ ಆಕತ್ತು. ಏನು ಮತ್ತೆ ಈಗ ಹಂಗ ಮತ್ತೆ ಏನು ಮಾಡೋಕ್ಕಾಗಲ್ಲ. ಮತ್ತು ಮದುವೆ ಆಗಿದ್ಮೇಲೆ ಮಗಳು ಗಂಡನ ಮನೆಗೆ ಹೋಗಕ್ಕೆವ ಏನು ಅದೇನು ಮತ್ತೆ ಅದು ಗೊತ್ತಿದ್ಮೇಲೆ ಈಗ ಬೇಜಾರಾಕೈತಿ ಅಂದ್ರೆ ಒಂದು 4 ದಿನ ಮತ್ತೆ ಹೋಗಿ ನೀನು ಪುರ್ಸತ್ ಸಿಕ್ಕಾಗ ಹೇಳು, ಬೇಕಾದ್ರೆ ಹೋಗಿ ನೋಡ್ಕೊಂಬರೋಣಂತ. ಅವ್ರೇನು ನೋಡಾಕೇನು ಬೇಡ ಅನ್ನಾರ ಬಿಡಾರ. ನಾವು ಯಾವಾಗ ಎಷ್ಟು ಸಲ ಹೋದ್ರು ಯಾರ ಏನು ಅನ್ನೋರಿಲ್ಲ. ಅವ್ರು ಹೇಳ್ಯಾರ ನಿಮ್ಗೆ ಯಾವಾಗ ನೋಡ್ಬೇಕು ಅನಿಸ್ತದೆ ಬಂದು ನಿಮ್ಮ ಮಗಳು ನೋಡ್ಕೊಂಡು ಹೋಗ್ರಿಪ್ಪ ಅಂತೇಳಿ. ಪಾಪ
ಅದೇನೋ ಹೇಳ್ಯಾರ ಬಿಡ್ರಿ. ಒಂದು ವಾರ ಬಿಟ್ಟು ಹೋಗಿ ನೋಡ್ಕೊಂಬರೋಣ್ರಿ. ನಾಳೆ ಬರ್ತಾರಂತ, ಇವತ್ತು ಅವರು ಮಂದಿಯವ್ರಿಗೆ ಹೊಂಟಾರಂತ, ಹೋಗಿ ಬಂದ್ಮೇಲೆ ನಾಳೆ ಬರ್ತಾಳ. ನಾಳೆ ಬಂದಿಂದ 2 ದಿನ ಇಟ್ಕೊಂಡು ಆಮ್ಯಾಗ ಒಂದು 2-3 ದಿನ ಇಟ್ಕೊಂಡು ಮಂದಿಯವ್ರಿಗೆ ಅದು ನಾವು ಹೋಗಿ ಬಂದು ಆಮೇಲೆ ಹೊಸಮಲ್ಗಿತ್ತಿನ ಬುತ್ತಿ ಅಡಿಗೆ ಮಾಡಿ ಹೋಗಿ ಬಿಟ್ಟು ಬರ್ಬೇಕಲ್ಲ.
ಈಗ ಎಷ್ಟು ಸಲ ಇರ್ತದ ಅದು ಕರೀದು ಕಳ್ಸೋದು?
ಈಗ ಅಲ್ಲಿ ಹೋಗ್ಯಾಳ, ಅದಾದ್ಮೇಲೆ ಈಗ ಅಲ್ಲಿಂದ ಇಲ್ಲಿಗೆ ಬರ್ತಾಳೆ. ಈಗ ಇಲ್ಲಿಗೆ ಬಂದ್ಮೇಲೆ ಒಂದು 2-3 ದಿನ ಇಟ್ಕೊಂಡು ಆಮೇಲೆ ಮತ್ತೆ ನಾವು ಕಳಿಸಿ ಬಂದ್ಬಿಟ್ರೆ ಮುಗೀತು. ಅಂದ್ರೆ ಬೈಕಿ ಅಡಿಗೆ ಇದು ಹೊಸಮಲ್ಗಿತ್ತಿ ಬುತ್ತಿ ಕಟ್ಕೊಂಡು ಈಗ ಹೋಗಿ ಅವ್ರನ್ನ ಬಿಟ್ಟು ಬಂದ್ವಿ ಅಂದ್ರೆ ಆಕಿನ ಕರ್ಕೊಂಡು ಹೋಗಿ ವಾಪಸ್ ಮುಗೀತು. ಮತ್ತೆ ಯಾವಾಗ ಬರ್ತಾಳ ಅವಾಗ.
ಹೌದನ? ಹ್ಞೂ, ಆಗಲಿ ಆಗಲಿ, ಪುರ್ಸತ್ ಸಿಕ್ಕಾಗ ಹೋಗಿ ಬರಕ್ಕೆ ಬರ್ತತ್ತು. ನಡಿ ಹೇಳು, ನಾಷ್ಟ ಕಚ್ಚಿ ಹೇಳು. ಮಗಳು ಇಲ್ಲ ಅಂತೇಳಿ ಏನು ಅಡ್ಗೆ ಗಿಡ್ಗಿ ಮಾಡಿಯೇ ಇಲ್ಲ ಮರ, ಏನು ಹಂಗೆ ಕುಂತ್ಕಿಂತೀಯ ಮತ್ತೆ? ಹಾಂ.
ಮಾಡೇನಪ್ಪ, ಹಾಳು ಹೊಟ್ಟಿ ಪಾಪಗೇಡಿ ಹೊಟ್ಟಿ ಕೇಳ್ಬೇಕಲ್ಲ. ಮಗಳಿರ್ಲಿ ಬಿಡ್ಲಿ, ಯಾರಿರ್ಲಿ ಬಿಡ್ಲಿ, ಹೊಟ್ಟಿ ತಡ್ಕೋಬೇಕಲ್ಲಪ್ಪ, ಕೇಳ್ತತಿ ಉಣ್ಣಕ್ಕೇನು ಮಾಡಿ ಅಂತೇಳಿ.
ಐತಿ, ಹೇಳ್ರಿ, ಉಣ್ಣ ಹೇಳ್ರಿ, ಹೊತ್ತಾಗೈತಿ. ನೀವು ಏನನ್ರಿ, ನಾವು ಅನ್ಕೊಂಡಂಗೆ ಆಗಲಿಲ್ಲ ಮದ್ವೆ ಅಲ್ಲ. ಹಾಂ, ಈ ಹುಡುಗೊಂದು ಪ್ರೀತಿ ಮಾಡ್ಕೊಂಡು ನಿಂತು ಬಿಟ್ಟಿತ್ತಲ್ಲ, ಹಂಗಾಗಿದ್ರೆ ಬ್ಯಾಡ ಗೀಡ ಏನಾರ ಹೇಳಕ್ ಬರ್ತಿತ್ತು. ಪ್ರೀತಿ ಮಾಡಿಬಿಟ್ಟತಿ, ನಾ ಮಾಡ್ಕೊಂಡ್ರೆ ಅವನ್ನೇ ಅನ್ನಕತ್ತತಿ. ಏನು ಮಾಡ್ತೀರಿ? ಹೆಂಗದಾರ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಮಾಡ್ಬೇಕಾತ. ಥು, ಏನೇನೋ ಆಸೆ ಇಟ್ಕೊಂಡಿದ್ದೆ ನಾನು, ಯಾವುದೂ ಆಗಲಿಲ್ಲ.
ಹೋಗ್ಲಿ ಬಿಡ್ಲಿ, ಆಕಿ ಹಣೆ ಬರ್ದಾಗ ಇದ್ದಂಗೆ ಕತಿ. ಇಷ್ಟಕ್ಕೂ ಹುಡುಗರ ಏನಾಗೈತಿ? ಬಂಗಾರದಂತ ಹುಡುಗ ಚಂದದನ, ಬೇಕಾದಂಗ ಚಟ ಇಲ್ಲ ಏನಿಲ್ಲ, ತಾಯಿನೂ ಚಲೋ ಅದಾಳ, ತಂದಿನೂ ಚಲೋ ಅದಾಳ. ಸ್ವಲ್ಪ ಸಾಲ ಆಗೈತಿ, ಇವತ್ತು ನಾಳೆ ಹರ್ಕೊಂಡು ಕ್ಲಿಯರ್ ಆಕಾರ, ಚಲೋ ಆಕಾರ, ಮುಗೀತು.
ಹ್ಞೂ, ಅದು ಕರೆ. ನಡ್ರಿ ಒಳಗೆ. ಸುಮ್ಮನೆ ನಾನು ಹೇಳ್ಬೇಕಂತ ಮಾಡೇನಿ. 2 ಎಕರೆ ಹೊಲ ಐತಲ್ಲ, 1 ಎಕರೆ ಮಾರಿ ಎಷ್ಟು ಸಾಲ ಐತೆ ಅಷ್ಟು ಸಾಲ ಹರ್ಕೊಂಡು 1 ಎಕರೆ ಇಟ್ಕೊಂಡು ತಣ್ಣಗೆ ಮನಿ ಐತಿ, ಈ ಜೀವನ ಮಾಡ್ರಿ ಅಂತ ಹೇಳ್ಬೇಕಂತ ಮಾಡೇನಿ. ಎದಕ್ಕೆ ಸುಳ್ಳ ಬಡ್ಡಿ ಕಟ್ಟಿ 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 ಐತಿ ಹೈರಾಣಕ್ಕವು, ಹೌದಿಲ್ಲ?
ಹ್ಞೂ, ಅದು ಒಂದು ಒಳ್ಳೆ ಉಪಾಯನೇ. ಆದರೂ ಅಪ್ಪಾರ ಕಾಲದಿಂದ ಬಂದು ಹೊಲ ಮಾರಕ್ಕೆ ಮನ್ಸು ಇರ್ಬೇಕಲ್ಲ ಅವ್ರಿಗೆ, ಹೌದಿಲ್ಲ? ಹೋಲ್ ಬಿಡು, ಅವ್ರು ತಿಳ್ದಂಗೆ ಮಾಡ್ಕೊಲಿ. ಕೈಕಾಲ್ ಮುಖ ತೊಗೊಂಬರ್ತೇನೆ, ತಾಟಚ್.